ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮಡಸನಾಳ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿಶೇಷವಾಗಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಆಯೋಜನೆಗೊಂಡ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಸುಭಾಷ್ ಗೌಡ ಪಾಟೀಲ್, ಅತಿಥಿಗಳಾದ ಸತೀಶ್ ಗೌಡ, ಅಶೋಕ್ ಗೌಡ ಪಾಟೀಲ್ ಕನ್ನೂರ್, ಯಮನಪ್ಪ ಯಾಳವಾರ್, ಅಮ್ಮುಗೌಡ ಪಾಟೀಲ್, ರಾಜುಗೌಡ ಪಾಟೀಲ್, ಮಾನ್ಯ ಮಹಿಳಾ ಅತಿಥಿಗಳಾದ ರಿಜ್ವಾನಾ ಫತೇಪುರ್, ಸಲ್ಮಾ ಮೆಹಬೂಬಿ ವಾಲಿಕಾರ್ ಮತ್ತು ಭೀಮರಾವ್ ಶಿಂದೆ, ಈ ಸಮಿತಿಯ ಅಧ್ಯಕ್ಷರಾದ ಶ್ರೀ ವಿಜಯಕುಮಾರ್ ಅರಕೇರಿ, ಶ್ರೀ ಮಲ್ಲಿಕಾರ್ಜುನ್ ಗಂಗಾಧರ್ ಇವರೆಲ್ಲರ ಸಮ್ಮುಖದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಆಯೋಜಕರಾದ ರಾಜಶೇಖರ್ ಕಾಂಬ್ಳೆ ಅವರು ಕಾರ್ಯಕ್ರಮಕ್ಕೆ ಸಹಕರಿಸಿದವರಿಗೂ ಹಾಗೂ ಗ್ರಾಮದ ಹಿರಿಯರಿಗೂ ಧನ್ಯವಾದಗಳನ್ನ ಹೇಳಿ ವಂದನಾರ್ಪಣೆಯನ್ನು ಮಾಡಿದರು. ವರದಿ D P Managuli, news at seven Kannada, Vijayapura.
ಹೋರಾಟಕ್ಕೆ, ವಿಜಯ ಅರಕೇರಿ ಹೋರಾಟಕ್ಕೆ, ಭೀಮವಾದ ಸಂಘಟನೆ ಹೋರಾಟಕ್ಕೆ. ಬೋಲೋ ರೇ ಬೋಲೋ, ಜೋರ್ಸೆ ಬೋಲೋ, ತಾಕತ್ತೆ ಬೋಲೋ.
ಸುಕ್ಷೇತ್ರ ಮಡಸನಾಳ ಗ್ರಾಮದ ಶುಭ ಸಂಜೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಏನ್ ಮಾನ್ಯ ಜಯಂತಿ, ನಮ್ಮ ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಅಮರವಾಗಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸುಭಾಷ್ ಗೌಡ ಪಾಟೀಲ್ ಅವರೇ, ಜೊತೆಗೆ ರಿಜ್ವಾನ್ ಮೇಡಮ್ ಅವರೇ, ಅದೇ ರೀತಿ ಸಲ್ಮಾ ಮೇಡಮ್ ಅವರೇ, ಮಹಬೂಬ್ ಮೇಡಮ್ ಅವರೇ, ಅದೇ ರೀತಿ ಗಂಗಾಧರ್ ಸರ್ ಅವರೇ, ಅದೇ ಮಲ್ಲಿಕಾರ್ಜುನ್ ಸರ್ ಅವರೇ, ಅದೇ ರೀತಿ ಯಮನಪ್ಪಣ್ಣವರೇ, ಅದೇ ರೀತಿ ನಮ್ಗೆ ಆತ್ಮೀಯರು, ಬಹುಶಃ ಅವ್ರು ಗೊತ್ತು ಹಿಡಿಲಿಕ್ಕಿಲ್ಲ, ನಾನು ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಭೇಟಿಯಾಗಿದ್ದೆ, ರಾಜಗೌಡ ಪಾಟೀಲ್ ಅವರೇ, ಅಮುಲ್ಗೌಡ ಪಾಟೀಲ್ ಅವರೇ, ವಿಜಯ್ ಕುಮಾರ್ ಸರ್ ಅವರೇ, ಮತ್ತು ವಿಶೇಷವಾಗಿ ಅಪ್ಪ ಅಂತಂದ್ರೆ ನಮ್ಮ ಜೊತೆ ಇವತ್ತು ಜಿಲ್ಲೆಯಲ್ಲಿ ಭೇಟಿಯಾಗಿಲ್ಲ, ಮಡಸನಾಳ ಗ್ರಾಮದಲ್ಲಿ ಭೇಟಿರ್ತಕ್ಕಂಥ ಭೇಟಿಯಾಗಿರ್ತಕ್ಕಂಥ ಖುಷಿ ಏನಪ್ಪಾ ಅಂತಂದ್ರೆ ಈ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಂತ ವಿಜಯ್ ಕುಮಾರ್ ಅರಕೇರಿ ಸರ್ ಅವರೇ, ಈ ಸಮಿತಿಯ ನೇತಾರರು, ಅದೇ ರೀತಿ ಇದೀಗ ತಾನೇ ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಈ ಶಾಲೆಯ ಬಗ್ಗೆ ಬಹಳ ಮತ್ತು ಮೇಲಾಗಿ ನನ್ನ ಸಹಪಾಠಿಗಳು ಸಹಿತ ರಾಜು ಕಾಂಬಳೆ ಅವರೇ, ಜೊತೆಗೆ ಇಲ್ಲೇ ಏನಪ್ಪಾ ಅಂತಂದ್ರೆ ವೇದಿಕೆ ಮೇಲೆ ಹಂಚ್ಕೊಂಡಿರ್ತಕ್ಕಂಥ ಭೀಮರಾವ್ ಶಿಂದೆ ಅವರು, ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಬಹಳ ಆತ್ಮೀಯರು. ಅವರು ಏನಪ್ಪಾ ಅಂತಂದ್ರೆ ಈ ಕೆರೆ ನೀರಿನ ಬಗ್ಗೆ ಬಹಳ ಕಳಕಳಿ ಇರ್ತಕ್ಕಂಥ, ಈ ಗ್ರಾಮದಲ್ಲಿ ಬಹಳ ಹತ್ತು ಹಲವು ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕ, ಇನ್ನ ವೇದಿಕೆ ಮೇಲೆ ಕೂತು ಇನ್ನ ಗೆದ್ದು ಹೋಗ್ಯಾರ, ಇನ್ನು ಕೆಲವು ಮಂದಿ ಬರ್ಲಿಕ್ಕೂ ಆಗಿಲ್ಲ. ಬಹಳ ವಿಚಾರವನ್ನ ಹೊಂದಿರತಕ್ಕಂಥ ಮಡಸನಾಳ ಗ್ರಾಮ. ಇನ್ನೇ ವೇದಿಕೆ ಮೇಲೆ ಕೂತಾಗ ಸುಭಾಷ್ ಗೌಡರು ಒಂದು ಮಾತು ಹೇಳ್ತಿದ್ರು, ಅಂಬೇಡ್ಕರ್ ಅವರು ಇವತ್ತು ಜಯಂತಿ ಮಾಡ್ಲಿಕತ್ತೀವಿ ಒಂದು ಸುಶ ಇವಂತ ಸಂದರ್ಭದೊಳಗೆ ಅವ್ರ ವಿಚಾರ ಈ ಇಂಥ ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಸಮಾಜಕ್ಕೆ ತಲುಪಿಸ್ಲಿಕ್ಕೆ ಈ ಭೀಮವಾದ ಸಮಿತಿಗೆ ಬಹಳ ಚಿರಋಣಿ ಇದೆ ಅಂತ ಹೇಳಿ ನನ್ನ ಜೋಡಿ ಮಾತಾಡ್ಲಿಕ್ಕೆ ಅವರು. ಜೊತೆಗೆ ಈ ಸಂವಿಧಾನ ಅಂದ್ರೆ ಏನಪ್ಪಾ ಅಂತಂದ್ರ, ಸಂವಿಧಾನ ಶಿಲ್ಪಿ ಶಿಲ್ಪಿಗಳು ಯಾರಿಗೆ ಅಂತಾರಪ್ಪ ಅಂತಂದ್ರ ಗೊತ್ತದಲ್ಲ, ಎಲ್ಲೋ ಬೆಟ್ಟದಲ್ಲಿರ್ತಕ್ಕಂತ ಒಂದು ಕಲ್ಲನ್ನ ತಂದು ಅದನ್ನ ಕೆತ್ತಿ, ಅಂದ್ರೆ ಅದಕ್ಕೆ ಸಮಯ ಕೊಟ್ಟು ಮೂರ್ತಿ ಮಾಡದೆ ಯಾರ ನೋಡಿ ಅದಕ್ಕೆ ಕೈ ಮುಗಿಬೇಕಪ್ಪ ಅಂದ್ರೆ ಗೊತ್ತಲ್ಲ, ಕಣ್ಣ ಮೂಗ ಎಲ್ಲಾನು ಅದಕ್ಕೊಂದು ರೂಪ ಕೊಡ್ಬೇಕಾದ್ರು ಅದಕ್ಕೆ ಅದರಲ್ಲಿ ಭಕ್ತಿ ಬರ್ಬೇಕಾದ್ರ ಮೂಲ ಕಾರಣ ಯಾರಾದ್ರೂ ಇದ್ರಪ್ಪ ಅಂತಂದ್ರೆ ಶಿಲ್ಪಿ ಅಂತೀವಿ. ಅಂತದ್ದು ನಮ್ದು ಒಂದು ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂತ ಈ ಒಂದು ಇಡೀ ವಿಶ್ವದಲ್ಲಿ ಏನಪ್ಪಾ ಅಂತಂದ್ರ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂತ ನಮ್ಮ ದೇಶಕ್ಕೆ ಇಷ್ಟು ಜನಸಂಖ್ಯೆ ಇವ್ರಿಗೆಲ್ಲರಿಗೂ ತಿದ್ದಬೇಕಲ್ಲ. ವಿಚಾರ ಮಾಡಿ, ಸಂವಿಧಾನ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ಸಿಸ್ಟಮ್, ಅದನ್ನ ಶಿಲ್ಪಿ ಅಂದ್ರೆ ಇದಕ್ಕೆ ಕೆತ್ತಬೇಕಲ್ಲ, ಎಲ್ಲರಿಗೂ ಒಂದೊಂದು ಸಿಸ್ಟಮ್ ಹಾಕಿ ಕೊಡ್ಬೇಕಾದ್ರೆ. ಈಗ ವಿಚಾರ ಮಾಡ್ರಿ, ಈಗ ಒಂದು ಈ ಸಂವಿಧಾನ ಇದ್ದಿದ್ದಿಲ್ಲಪ್ಪ ಅಂದ್ರೆ ಭಾರತ ದೇಶ ಏನಾಗ್ತಿತ್ತು ಅಂತೇಳಿ ಸುಮ್ಮನೆ ಸಣ್ಣ ಕಲ್ಪನೆ ಮಾಡ್ತೀನಿ. ನಾವು ರೋಡ್ನಲ್ಲಿ ಹೋಗ್ಬೇಕಾದ್ರೆ ಅದಕ್ಕೂ ಒಂದು ಸಂವಿಧಾನ ಒಂದು ಕಲಂ ಇರ್ತದ. ಅಂದ್ರೆ ಹೋಗು ಮುಂದಾಗ ನಾವೆಲ್ಲರೂ ಎಡಕ್ ಹೋಗ್ಬೇಕು, ಅದಕ್ಕೆ ಮ್ಯಾಗ ಫುಟ್ಪಾತ್ ಇರ್ಬೇಕಂತ. ಮತ್ತೆ ಇವ್ ಯಾವ ಸಿಸ್ಟಮ್ ಇದ್ದಿದ್ದಿಲ್ಲ ಅಂದ್ರೆ ಬಹುಶಃ ಕಲ್ಪನೆ ಮಾಡ್ಕೊಂಡು ನೋಡ್ರಿ ಏನ್ ಆಗ್ತಿತ್ತು ಅಂತೇಳಿ. ದಿನಕ್ಕೆ ಎಷ್ಟು ಆಕ್ಸಿಡೆಂಟ್ ಆಗ್ತಿದ್ದು, ಹೋಗ್ಲಿಕ್ ಬರ್ತಿದ್ದಿಲ್ಲ, ನಡಿಲಿಕ್ ಬರ್ತಿದ್ದಿಲ್ಲ. ಈ ರೀತಿ ಏನಪ್ಪಾ ಅಂತಂದ್ರ ಇಡೀ ಒಂದು ಬುದ್ಧಿವಂತಿರ್ತಕ್ಕಂಥ ಈ ಮಾನವನಿಗೆ ಸಂವಿಧಾನ ಎಷ್ಟು ಅವಶ್ಯಕತೆ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೊಂದು ಸಣ್ಣ ಸಣ್ಣ ಸಂಗತಿಗಳನ್ನ ಹಿಡಿದು ಇದೀಗ ತಾನೇ ಹೇಳ್ತಕ್ಕಂಥ ಎಲ್ಲಾ ಪುಟಗಳನ್ನು ನೋಡ್ರಿ. ಬಹಳ ಇಡೀ ಎಲ್ಲಾ ದೇಶಗಳಲ್ಲಿ ಇರ್ತಕ್ಕಂಥ ಸಂವಿಧಾನವನ್ನ ಮೀರಿ ಇಷ್ಟು ಜನಸಂಖ್ಯೆ ಇದ್ರು ಸಹಿತ ಯಾವುದೇ ರೀತಿಯಿಂದ ಎಲ್ಲೋ ಸ್ವಲ್ಪ ಬೆಳವಣಿಗೆ ಎಷ್ಟು ಏನಾದ್ರೂ ಆಗ್ತಿರ್ಬೋದು. ಏನಪ್ಪಾ ಅಂದ್ರೆ ಒಂದು ಮಿತಿ ಮೀರಿದಕ್ಕೆ ಏನಾದ್ರು ಒಂದು ತಮ್ಮ ತಪ್ಪು ಕಲ್ಪನೆಯಿಂದ. ಆದ್ರೆ ಏನಪ್ಪಾ ಅಂತಂದ್ರ ಸಂವಿಧಾನವನ್ನ ಚಾಚು ತಪ್ಪದೆ ಪಾಲಿಸಿದ್ದೆ ಆದ್ರ ಇಡೀ ವಿಶ್ವಕ್ಕ ಭಾರತ ದೇಶ ವಿಶ್ವಗುರು ಆಗೋದ್ರೊಳಗ ಅಂಬೇಡ್ಕರ್ ಅವರ ಪಾತ್ರ ಅದ. ಅದಕ್ಕೆ ನಾವೆಲ್ಲರೂ ಅಣಿಯಾಗೋಣ ಅಂತ ಹೇಳ್ತೇವೆ. ಅದಕ್ಕ ಆ ಅಂಬೇಡ್ಕರ್ ಅವರು ಪಟ್ಟಿರ್ತಕ್ಕಂತ ಶ್ರಮ, ಅವರು ಏನಪ್ಪಾ ಕನಸದ. ಅದಕ್ಕ ಈ ಮುದ್ದಿನ ಮಕ್ಕಳು ಏನಪ್ಪಾ ಅಂತಂದ್ರ ಬಾಲ್ಯದ ಈ ಮುದ್ದಿನ ಮಕ್ಕಳು, ನಾವು ನೀವೆಲ್ಲ ಹಿರಿಯರು, ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲಾ ಗಣ್ಯಮಾನ್ಯರಿಗೆ ಈ ಒಂದ ಈ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲರನ್ನ ಆದಿಯಾಗಿ ಏನಪ್ಪಾ ಅಂತಂದ್ರ ನಾವ್ ಇವತ್ತು ಏನೋ ಒಂದು ಒಂದು ತಪಸ್ಸನ್ನು ನಾವು ಪಡಿಬೇಕಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಮಡಸನಾಳ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರ ಅತಿ ಒಂದು ಸಂವಿಧಾನಾತ್ಮಕವಾಗಿ ಹುಡುಗರಿಗೆ ಶಿಕ್ಷಣ ದೊರಕಲಿ, ರೈತರಿಗೆ ನೀರು ದೊರಕಲಿ, ಅದೇ ರೀತಿ ವಿದ್ಯುತ್ ದೊರಕಲಿ. ಇದಕ್ ಇದಕ್ಕೆ ಅಡಿಯಾಗಿ ಏನಪ್ಪಾ ಅಂತಂದ್ರ ಮಾಧ್ಯಮ ಮಿತ್ರರಾಗ್ಲಿ, ಆರಕ್ಷಕರ ಮಿತ್ರರಾಗ್ಲಿ, ರಾಜಕಾರಣಿಗಳಿಗೆ ಎಲ್ಲಾರು ಒಕ್ಕಟ್ಟಾಗಿ ಏನಪ್ಪಾ ಅಂದ್ರ ಮಡಸನಾಳ ಗ್ರಾಮ ಈ ಒಂದು ವೇದಿಕೆ ಸಾಕ್ಷಿ ಆಗ್ಲಿ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ವಂಚಿತ ಆಗಬಾರ್ದು ಮಡಸನಾಳ ಗ್ರಾಮದಲ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಜೊತೆಗೇನಪ್ಪಾ ಅಂತಂದ್ರ ಅಂಬೇಡ್ಕರ್ ವಿಚಾರಧಾರೆಗಳು ಮನೆ ಮನೆಗೆ ಕೇವಲ ಮನ ಮನೆಗಳನ್ನು ತಲುಪಲಿ ಅಂತ ಹೇಳಿ ಚಂದ ಈ ವೇದಿಕೆ ಮುಖಾಂತರ ನಾ ಕರೆ ಕೊಡ್ತೀನಿ. ಜೊತೆಗೇನ ಏನಪ್ಪಾ ಅಂತಂದ್ರ ಈ ಭಾಷಣ ಮಾಡ್ಲಿಕ್ಕೆ ಬಹುಶಃ ಕನ್ನೂರ್ ಕನ್ನೂರ್ ಗ್ರಾಮದಿಂದ ಬಂದಿರಬಹುದು. ರಾಜಗೌಡ ಪಾಟೀಲ್ ಮಾತಾಡಿದ ನಂತರ ಮಾತಾಡ್ಬೇಕಂತಂದ್ರ ಬಹಳ ಕಷ್ಟ ಅದ. ಯಾಕಂದ್ರ ಎಲ್ಲಾ ವಿಚಾರಗಳನ್ನು ಮುಟ್ಟಿರ್ತಾರ ಗೌಡ್ರು.
ಹುಡುಕ್ಯಾಡಿ ಹುಡುಕ್ಯಾಡಿ ಮಾತಾಡ್ಬೇಕಪ್ಪ ಅಂದ್ರೆ ಬಹಳ ಕಷ್ಟ ಅದ. ರಾಜಗೌಡ ಪಾಟೀಲ್ ಮಾತಾಡಿರ್ತಕ್ಕಂಥದ್ದು ವಿಚಾರಗಳೇನಪ್ಪ ಅಂತಂದ್ರೆ ಇಡೀ ಕ ಮಡಸನಾಳ ಗ್ರಾಮಕ್ಕೆ ಎಲ್ಲರೂ ಇವತ್ತೇನಪ್ಪ ಅಂತಂದ್ರೆ ಮನೆಯ ಮೊದಲ ಪಾಠಶಾಲೆ, ತಾಯೇ ಮೊದಲು ಗುರು ಅಂತ. ಅದಕ್ಕೆ ಅಂಬೇಡ್ಕರ್ ಅವ್ರದ್ದು ವಿಚಾರಧಾರೆಗಳು ತಲುಪಿಸ್ಬೇಕಾದ್ರೆ ಕೇವಲ ನಾವು ಯಾರಾದ್ರೂ ವೇದಿಕೆ ಮೇಲೆ ಕೂತ್ರೆ ಆಗಂಗಿಲ್ಲ. ಮಾತಾ ಭಗಿನಿಯರು, ತಾಯಿಯರು ಏನಪ್ಪಾ ಅಂತಂದ್ರೆ ಅಂಬೇಡ್ಕರ್ ಅವರು ಏನ್ ಹೇಳ್ಕೊಟ್ಟಾರ, ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟಾರ ಮತ್ತು ಅವರಂತ ನಡೆದು ಬಂದ ದಾರಿಗಳು ದಯವಿಟ್ಟು ಹೇಳ್ತೀನಿ ತಿಳ್ಕೊರಿ. ಯಾವ ರೀತಿ ಒಂದು ಶಿಲೆ ಕಲ್ಲು ಹೋಗಿ ಶಿಲೆ ಹೋಗಿ ಒಂದು ಮೂರ್ತಿಯಾಗಿ ಅದು ಪೂಜಿಸ್ಕೋಬೇಕಾದ್ರೆ ಎಷ್ಟು ಉಳಿಪೆಟ್ಟು ತಿಂದಿರ್ತದ. ಅದಕ್ಕೆ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಶಿಕ್ಷಕರಲ್ಲಿ ಇನ್ನೀಗ ಗುರುಗಳು ಇದ್ರು, ದಳವಾಯಿ ಗುರುಗಳು, ಮುಖ್ಯ ಗುರುಗಳು, ಅವ್ರಿಗೆ ಗೊತ್ತಿರ್ತದ ಮಕ್ಕಳನ್ನ ತೀತಿ ತೀಡಿ ಒಯ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತದ. ಯಾವಾಗ ಆ ಗುರುಗಳಿಗೆ ಗುರುದಕ್ಷಿಣೆಯಪ್ಪ ಅಂತಂದ್ರೆ, ಸರ್ ನಮಸ್ಕಾರ, ನನ್ಗೆ ಗೊತ್ತು ಹೇಳಿದ್ರಿ ಏನ್ರಿ ಅಂತೇಳಿ ಒಬ್ಬ ಪಿ ಎಸ್ ಐ ಮಾತಾಡಿದಾಗ ಆ ಮುಖ್ಯ ಗುರುಗಳ ಕಣ್ಣಲ್ಲಿ ಬರ್ತಕ್ಕಂಥದ್ದು ಆನಂದ ಬಾಷ್ಪ. ಒಂದು ವೈದ್ಯ ಭೇಟಾಗಿ ಸರ್ ಆರಾಮದಿರಿ ಅಂತ ಹೇಳಿ ಅಂದಾಗ ಆ ಮುಖ್ಯ ಗುರುಗಳಿಗೆ ಆನಂದ ಬಾಷ್ಪ ಬರ್ತದ. ಜೊತೆಗೇನೆ ಒಂದು I A S ಅಧಿಕಾರಿ, ಒಂದು I P S ಅಧಿಕಾರಿ, ಒಂದು ರಾಜ್ಯದ ಉನ್ನತ ಸ್ಥಾನದಲ್ಲಿ ರಾಜಕೀಯ ಮಟ್ಟದಲ್ಲಿ ಬೆಳೆದ್ರಪ್ಪ.